Needs Of Public ನ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಅತಿ ಕಡಿಮೆ ಬೆಲೆಗೆ ಸಿಗ್ತಕ್ಕಂತ ಸೂಪರ್ ಕ್ವಾಲಿಟಿ ಇರ್ತಕ್ಕಂತ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ಇರುವಂತದ್ದು. ನೀವೇನಾದ್ರೂ ಮಾರ್ಕೆಟ್ ನಲ್ಲಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ಪರ್ಚೇಸ್ ಮಾಡಕ್ ಹೋಗ್ತೀರಾ ಅಂತಂದ್ರೆ i five eight generation ten generation ನೋಡ್ತೀರಾ ಅಂತಂದ್ರೆ minimum twenty five thousand rupees start ಆಗುತ್ತೆ ಅಂತ ಹೇಳ್ತಾರೆ. ಬಟ್ Davanagere Duthi Infotech ಅಲ್ಲಿ ನಿಮ್ಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಅದು ಒಂದು ವ್ಯಾಲೆಂಟೈನ್ಸ್ ಡೇ ಆಫರ್ ನಡೀತಾ ಇರೋದ್ರಿಂದ ತುಂಬಾ ಅಂದ್ರೆ ತುಂಬಾ ಕಡಿಮೆ ಬೆಲೆಗೆ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಲ್ಯಾಪ್ಟಾಪ್ ನ ಜೊತೆಗೆ ಒರಿಜಿನಲ್ ಅಡಾಪ್ಟರ್ ಕೊಡ್ತಾ ಇದ್ದಾರೆ, ಲ್ಯಾಪ್ಟಾಪ್ ಬ್ಯಾಗ್ ಕೊಡ್ತಾ ಇದ್ದಾರೆ ಮತ್ತು ಒಂದು ಮೌಸ್ ಸಹಿತ ಕೊಡ್ತಾ ಇದ್ದಾರೆ. ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ತಾ ಇದೆ. ಸೊ ಹಾಗಾದ್ರೆ ಬನ್ನಿ, ಏನ್ ಕಾನ್ಫಿಗರೇಷನ್ ಇದೆ, ಆಮೇಲೆ ಲ್ಯಾಪ್ಟಾಪ್ ನ ಕಂಡೀಷನ್ ಹೇಗಿದೆ, ಏನ್ ಪ್ರೈಸ್ ಆಗುತ್ತೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮ್ಗೆ ಸಪೋರ್ಟ್ ಮಾಡಬಹುದು. ಹೌದು, Davanagere Duthi Infotech ಅಲ್ಲಿ ವ್ಯಾಲೆಂಟೈನ್ಸ್ ಡೇ ಆಫರ್ ನಡೀತಾ ಇದೆ. ನೀವೇನಾದ್ರೂ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನ ಒಂದು ಹದಿನಾಲ್ಕನೇ ತಾರೀಕಿನ ಒಳಗಡೆ ತಗೋತೀರಾ ಅಂತಂದ್ರೆ ಲ್ಯಾಪ್ಟಾಪ್ ನ ಜೊತೆಗೆ ಫ್ರೀ ಆಫ್ ಕಾಸ್ಟ್ ಆಗಿ ಒರಿಜಿನಲ್ ಅಡಾಪ್ಟರ್ ಸಿಗ್ತಾ ಇದೆ, ಒಂದು ಬ್ಯಾಗ್ ಸಿಗ್ತಾ ಇದೆ ಮತ್ತು ಒಂದು ಗೇಮಿಂಗ್ ಮೌಸ್ ಸಹಿತ ನಿಮ್ಗೆ ಸಿಗ್ತಾ ಇರುವಂತದ್ದು. ಮೊದಲೇದಾಗಿ ನಾವು ನೋಡ್ತಾ ಇದ್ರ ಲೆನೋವೋದಲ್ಲಿ ಲ್ಯಾಪ್ಟಾಪ್ ಬಗ್ಗೆ ಮಾತಾಡೋದಾದ್ರೆ, ನೀವೇನಾದ್ರೂ ಲೆನೋವೋ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತೀರಾ ಅಂತಂದ್ರೆ ಥಿಂಕ್ ಪ್ಯಾಡ್ ಅಲ್ಲಿ Lenovo ThinkPad T four eight zero model ನಿಮಗೆ ಒಂದು ಅದ್ಭುತವಾದ ಆಯ್ಕೆ ಅಂತ ಹೇಳ್ಬೋದು. ಅತಿ ಕಡಿಮೆ ಬೆಲೆಗೆ ಈ ಲ್ಯಾಪ್ಟಾಪ್ ನಿಮ್ಗೆ ಸಿಗ್ತಾ ಇದೆ. ಕೇವಲ ಹದಿನಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಲ್ಯಾಪ್ಟಾಪ್ ನ ಜೊತೆಗೆ ಒರಿಜಿನಲ್ ಅಡಾಪ್ಟರ್ ಸಿಗ್ತಾ ಇದೆ, ಟೈಪ್ ಸಿ ಅಡಾಪ್ಟರ್ ಅಂತ ಹೇಳ್ಬೋದು. ಜೊತೆಗೆ ಒಂದು ಬ್ಯಾಗ್ ಸಿಗ್ತಾ ಇದೆ ಮತ್ತು ಒಂದು ಗೇಮಿಂಗ್ ಮೌಸ್ ಸಹಿತ ನಿಮಗೆ ಸಿಗ್ತಾ ಇರುವಂತದ್ದು. ಈ ಲ್ಯಾಪ್ಟಾಪ್ ನ ಕಾನ್ಫಿಗರೇಷನ್ ಬಂದ್ಬಿಟ್ಟು I five eight generation ಬರ್ತಾ ಇರುವಂತದ್ದು. ಜೊತೆಗೆ eight G B D D R four RAM ಮತ್ತೆ two fifty six G B S S D ಒಂದಿಗೆ ಬರ್ತಾ ಇದೆ, N V M S S D ಒಂದಿಗೆ ಬರ್ತಾ ಇದೆ. ಇನ್ ಕೇಸ್ ಇನ್ನ ನೀವು ರ್ಯಾಮ್ ಎಕ್ಸ್ಟೆಂಡ್ ಮಾಡ್ತೀರಾ ಅಂತಂದ್ರೆ ಎಂಟು ಜಿ ವರೆಗೂ ರ್ಯಾಮ್ ನ ಸಹಿತ ಆರಾಮಾಗಿ ಎಕ್ಸ್ಟೆಂಡ್ ಮಾಡ್ಕೊಂಡು ಯೂಸ್ ಮಾಡಬಹುದು. ಏನಾದ್ರು ಕೆಲಸ ಆಗುತ್ತೆ ಈ ಲ್ಯಾಪ್ಟಾಪ್ ಅಲ್ಲಿ ಅಂತ ನೋಡೋದಾದ್ರೆ, ನೀವೇನಾದ್ರೂ ನಿಮ್ಮ ಮಕ್ಕಳಿಗೆ ಒಂದು ಸ್ಟಡಿ ಪರ್ಪಸ್ಗೆ ಲ್ಯಾಪ್ಟಾಪ್ ಕೊಡಿಸ್ತೀರಾ ಅಂತಂದ್ರೆ ಕೋಡಿಂಗ್ ಮಾಡಕ್ಕೆ, ಡೇ ಟು ಡೇ ಯೂಸೇಜ್ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಗ್ರಾಮ ಕೇಂದ್ರಗಳಿಗೆ, ಆಮೇಲೆ ಕರ್ನಾಟಕ ಒನ್ ಕೇಂದ್ರಗಳಿಗೆ, ಅಷ್ಟೇ ಅಲ್ಲದೆ ನೀವೇನಾದ್ರೂ C S C centre open ಮಾಡ್ತೀರಾ ಅಂದ್ರೆ ಅದಕ್ಕೋಸ್ಕರ ಆಗಿರ್ಬೋದು, ಆಫೀಸ್ ವರ್ಕ್ಗಳಿಗೆ, ಬಿಲ್ಲಿಂಗ್ ತೆಗೆಯಕ್ಕೆ, ಎಲ್ಲಾ ಕೆಲಸಗಳಿಗೆ ಸಖತ್ತಾಗಿ ಯೂಸ್ಫುಲ್ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇದಾಗಿರುವಂತದ್ದು. ಮಾರ್ಕೆಟ್ ನಲ್ಲಿ ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಸಿಗಲ್ಲ ಅಂತ ಹೇಳ್ಬೋದು. ಅತಿ ಕಡಿಮೆ ಬೆಲೆಗೆ ಕೇವಲ ಹದಿನಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಈ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಈ ಆಫರ್ ಕೇವಲ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನವರೆಗೂ ಮಾತ್ರ ಅವೈಲೇಬಲ್ ಇರುವಂತದ್ದು. ಇದಾದ ನಂತರ ಮತ್ತೆ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಆಗ್ತಕ್ಕಂಥ ಚಾನ್ಸ್ ಐತಾ ಇದೆ. ಈ ಲ್ಯಾಪ್ಟಾಪ್ Davanagere Duthi Infotech ಅಲ್ಲಿ ಕೇವಲ ಕೊನೆಯದಾಗಿ ಇಪ್ಪತ್ತೈದು ಯೂನಿಟ್ಸ್ ಗಳು ಮಾತ್ರ ಅವೈಲೇಬಲ್ ಇರುವಂತದ್ದು. ಹಾಗಾಗಿ ನೀವೇನಾದ್ರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಲ್ಯಾಪ್ಟಾಪ್ ನೋಡ್ತೀರಾ ಅಂತಂದ್ರೆ ಈ ಕೂಡಲೇ ಸ್ಕ್ರೀನ್ ಅಲ್ಲಿ ಕಾಣತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ ನೀವು ಆರಾಮಾಗಿ ಬುಕ್ ಮಾಡ್ಕೊಳ್ಬಹುದು. ಇನ್ನ ನೆಕ್ಸ್ಟ್ ಲ್ಯಾಪ್ಟಾಪ್ ಬಗ್ಗೆ ಹೇಳೋದಾದ್ರೆ ಈ Lenovo T four eight zero ನಿಮ್ಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ ನಿಜ. ಇದಕ್ಕಿಂತ ಒಳ್ಳೆ ಕ್ವಾಲಿಟಿ ಲ್ಯಾಪ್ಟಾಪ್ ನೋಡ್ತಾ ಇದೀರಾ ಅಂತಂದ್ರೆ, ಸ್ಲಿಮ್ ಆಗಿರ್ತಕ್ಕಂಥ ಸಿಲ್ವರ್ ಕಲರ್ ಲ್ಯಾಪ್ಟಾಪ್ ನೋಡ್ತಾ ಇದೀರಾ ಅಂತಂದ್ರೆ, ಆಮೇಲೆ ನೀವೇನಾದ್ರೂ ಆಫೀಸ್ಗೆ, ಮನೆಗೆ, ಡೇ ಟು ಡೇ ಯೂಸೇಜ್ಗೆ ಕ್ಯಾರಿ ಮಾಡ್ತೀರಾ ಅಂತಂತಂದ್ರೆ ಈ ಲ್ಯಾಪ್ಟಾಪ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಾ, ಒಂದು ಸಿಲ್ವರ್ ಕಲರ್ ನ ಈ ಲ್ಯಾಪ್ಟಾಪ್ ನಿಮ್ಗೆ ಬರ್ತಾ ಇದೆ. ಈ ಲ್ಯಾಪ್ಟಾಪ್ ನಿಮ್ಗೆ ಕಂಪ್ಲೀಟ್ ಒಂದು ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇದೆ. ಸೆಕೆಂಡ್ ಹ್ಯಾಂಡ್ ಅನ್ನೋ ಫೀಲ್ ನಿಮ್ಗೆ ಬರಲ್ಲ, ಆಯ್ತಾ? ಸೊ ಅಷ್ಟು ಸೂಪರ್ ಆಗಿರ್ತಕ್ಕಂಥ ಲ್ಯಾಪ್ಟಾಪ್ ಇದು. ಸೊ ಇದರಲ್ಲಿ ನಿಮ್ಗೆ ಎರಡು ವೇರಿಯಂಟ್ ಇದೆ. ಒಂದು I five eight generation ಇದೆ, ಇನ್ನೊಂದು I five ten generation ಇದೆ. ಪ್ರೋಬುಕ್ ಜಿ ಸಿಕ್ಸ್ ಮತ್ತು ಜಿ ಸೆವೆನ್ ಮಾಡೆಲ್ ಇದಾಗಿರುವಂತದ್ದು, ಆಯ್ತಾ? ಸೊ ನೋಡ್ತಾ ಇದ್ರೆ ಒಂದು ಲ್ಯಾಪ್ಟಾಪ್ ನ ಕಂಡೀಷನ್ ಸೂಪರ್ ಆಗಿದೆ ಅಂತ ಹೇಳ್ಬೋದು. ಇದರ ಕಾನ್ಫಿಗರೇಷನ್ ಬಂದ್ಬಿಟ್ಟು I five eight generation ಒಂದಿಗೆ Eight G B D D R four RAM ಮತ್ತೆ two fifty six G B S S D ಬರ್ತಾ ಇದೆ. ಒರಿಜಿನಲ್ ಅಡಾಪ್ಟರ್ ಒಂದಿಗೆ ಲ್ಯಾಪ್ಟಾಪ್ ಬರ್ತಾ ಇರುವಂತದ್ದು. ನಿಮ್ಮ ಎಲ್ಲಾ ಕೆಲಸಗಳಿಗೆ ಇದು ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಕೋಡಿಂಗ್ ಮಾಡ್ತೀರಾ ಅಂತಂದ್ರೆ, ಡೇ ಟು ಡೇ ಗೆ, ಮಲ್ಟಿ ಟಾಸ್ಕಿಂಗ್ಗೆ, ಸಣ್ಣ ಪುಟ್ಟ ಒಂದು ಫೋಟೋಶಾಪ್ ವರ್ಕ್ಗಳನ್ನು ಮಾಡ್ತೀರಾ ಅಂತಂದ್ರೆ, ಗ್ರಾಮೀಣ ಕೇಂದ್ರಗಳಿಗೆ, ಸಿ ಎಸ್ ಸಿ ಕೇಂದ್ರಗಳಿಗೆ, ಜೆರಾಕ್ಸ್ ಸೆಂಟರ್ಗಳಿಗೆ, ನೀವು ಸ್ಟೂಡೆಂಟ್ ಆಗಿದ್ದೀರಾ, ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಡಿಸ್ತೀರಾ ಅಂತಂದ್ರೆ ಎಲ್ಲಾ ಕೆಲಸಗಳಿಗೆ ಸಖತ್ತಾಗಿ ಯೂಸ್ಫುಲ್ ಆಗ್ತಕ್ಕಂಥ ಲ್ಯಾಪ್ಟಾಪ್ ಇದು. ಫೋರ್ಟೀನ್ ಇಂಚಸ್ ಸೆಗ್ಮೆಂಟ್ ಅಲ್ಲಿ ಬರ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಲೈಟ್ ವೇಟ್ ಆಗಿ ಒಂದು ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಸೇಮ್ ವೇರಿಯಂಟ್ ಅಲ್ಲಿ ಜಿ ಸೆವೆನ್ ಅಲ್ಲಿ I five ten generation ಸಹಿತ ಸಿಗ್ತಾ ಇರುವಂತದ್ದು. ಎರಡು ಲ್ಯಾಪ್ಟಾಪ್ ನೋಡಕ್ಕೆ ಬೇರೆ ಬೇರೆ ಮಾಡೆಲ್ ಇದ್ರೆ ಸಹಿತ ನೋಡಕ್ಕೆ ನಿಮಗೆ ಸೇಮ್ ಕಂಡೀಷನ್ ಅಲ್ಲಿ ಮತ್ತೆ ಸೇಮ್ ಲ್ಯಾಪ್ಟಾಪ್ ತರ ಕಾಣುತ್ತೆ ಅಂತ ಹೇಳ್ಬೋದು. ಲ್ಯಾಪ್ಟಾಪ್ ನ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಒಂದ್ ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಯು ಎಸ್ ಬಿ ಪೋರ್ಟ್ ನ ಕೊಟ್ಟಿದ್ದಾರೆ, ಮತ್ತೊಂದ್ ಕಡೆ ಭಾಗದಲ್ಲಿ ಹೆಡ್ಫೋನ್ ಜಾಕ್ ಇರುವಂತದ್ದು, ಎರಡು ಯು ಎಸ್ ಬಿ ಪೋರ್ಟ್ ಕೊಟ್ಟಿದ್ದಾರೆ, ಒಂದು H D M I port ಇರುವಂತದ್ದು, ಒಂದು ಲ್ಯಾನ್ ಕೇಬಲ್ ಕನೆಕ್ಷನ್ ಕೊಟ್ಟಿದ್ದಾರೆ, ಮತ್ತೆ ಒಂದು ಮಿನಿ ಡಿ ಪಿ ಪೋರ್ಟ್ ಸಹಿತ ಇಲ್ಲಿ ಕೊಟ್ಟಿರುವಂತದ್ದು, ಜೊತೆಗೆ ಚಾರ್ಜಿಂಗ್ ಆಪ್ಷನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇನ್ ಕೇಸ್ ನೀವೇನಾದ್ರೂ ಟ್ರೇಡಿಂಗ್ ಪರ್ಪಸ್ ಒಂದು ಲ್ಯಾಪ್ಟಾಪ್ ತಗೋತೀರಾ ಅಂತಂದ್ರೆ ಆರಾಮಾಗಿ ಸಹಿತ ಇದು ಯೂಸ್ ಆಗುತ್ತೆ. ಒಂದು H D M I cable connect ಮಾಡ್ಕೊಂಡು ನೀವು ಸ್ಕ್ರೀನ್ ಸಹಿತ ಆರಾಮಾಗಿ ಎಕ್ಸ್ಟೆಂಡ್ ಮಾಡ್ಕೊಂಡು ಯೂಸ್ ಮಾಡಬಹುದು. ಈ ಲ್ಯಾಪ್ಟಾಪ್ ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ I five eight generation ನಿಮಗೆ ಕೇವಲ ಇಪ್ಪತ್ತು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇದೆ. I five ten generation ಇಪ್ಪತ್ಮೂರು ಸಾವಿರದ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಸಿಗ್ತಾ ಇರುವಂತದ್ದು. ಲ್ಯಾಪ್ಟಾಪ್ ನ ಜೊತೆಗೆ ಒಂದು ಒರಿಜಿನಲ್ ಅಡಾಪ್ಟರ್ ಸಿಗ್ತಾ ಇದೆ, ಒಂದು ಬ್ಯಾಗ್ ಸಿಗ್ತಾ ಇದೆ ಮತ್ತು ಒಂದು ಗೇಮಿಂಗ್ ಮೌಸ್ ಸಹಿತ ಸಿಗ್ತಾ ಇರುವಂತದ್ದು. ಈ ಆಫರ್ ಕೇವಲ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನವರೆಗೂ ಮಾತ್ರ ನಡೀತಾ ಇದೆ. ನೀವೇನಾದ್ರೂ ಒಂದು ಒಳ್ಳೆ ಕ್ವಾಲಿಟಿ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನ ಎಚ್ ಪಿ ಮತ್ತು ಲೆನೋವೋದಲ್ಲಿ ನೋಡ್ತಾ ಇದ್ದೀರಾ ಅಂತಂದ್ರೆ ನಮ್ಮೊಂದು Duthi Infotech ನೀವು ವಿಸಿಟ್ ಮಾಡೋ ಮೂಲಕ ಟಚ್ ಅಂಡ್ ಫೀಲ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡಬಹುದು. ಇಲ್ಲಾಂದ್ರೆ ಸ್ಕ್ರೀನ್ ಅಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಆರಾಮಾಗಿ ನಿಮ್ಮ ಆರ್ಡರ್ಸ್ ನೀವು ಆರಾಮಾಗಿ ಬುಕ್ ಮಾಡಬಹುದು. ಸೊ ಈ ಒಂದು ಆಫರ್ ಕೇವಲ ಈ ಫೆಬ್ರವರಿ ಹದಿನಾಲ್ಕನೇ ತಾರೀಕಿನವರೆಗೂ ಮಾತ್ರ ಅವೈಲೇಬಲ್ ಇರುವಂತದ್ದು. ಇದಾದ ನಂತರ ಮತ್ತೆ ಎರಡ್ ಸಾವಿರ ರೂಪಾಯಿ ಜಾಸ್ತಿ ಆಗ್ತಕ್ಕಂಥ ಚಾನ್ಸ್ ಇದೆ. ಕೇವಲ ಟ್ವೆಂಟಿ ಫೈವ್ ಲ್ಯಾಪ್ಟಾಪ್ಸ್ ಲೆನೋವೋದಲ್ಲಿ ಮತ್ತೆ twenty five laptops H ನಲ್ಲಿ ಮಾತ್ರ ಅವೈಲೇಬಲ್ ಇರುವಂತದ್ದು. ಆದಷ್ಟು ಬೇಗ ನಿಮ್ಮ ಆರ್ಡರ್ಸ್ ನೀವು ಪ್ಲೇಸ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.